ನಗರದ ಪಾಂಡುರಂಗ ಗುರುಸ್ವಾಮಿ ಸನ್ನಿಧಾನದಲ್ಲಿ ಇರುಮುಡಿ ಪೂಜೆ ಹಾಗೂ ಮಹಾಪ್ರಸಾದ ಸಮಾರಂಭ ಏರ್ಪಡಿಸಲಾಗಿತ್ತು. ಸಮಾರಂಭದಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು ಇರುಮುಡಿ ಸೇವೆ ಸಲ್ಲಿಸಿದರು. ಜಂಶೆಟ್ಟಿ ನಗರದಲ್ಲಿರುವ ಶ್ರೀ ಸ್ವಾಮಿ ಅಯ್ಯಪ್ಪನ ಸೇವಾ ಟ್ರಸ್ಟ್ ವತಿಯಿಂದ ಪಾಂಡುರಂಗ ಗುರುಸ್ವಾಮಿ ಸನ್ನಿಧಾನದಲ್ಲಿ ಇಂದು ಇರುಮುಡಿ ಪೂಜೆ ಹಾಗೂ ಮಹಾಪ್ರಸಾದ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಇರುಮುಡಿ ಧರಿಸಿದ್ದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಭಕ್ತರು ಸ್ವಾಮಿಯೇ ಶರಣಂ ಅಯ್ಯಪ್ಪ ಎಂದು ಜಯಘೋಷ ಕೂಗುವ ಮೂಲಕ ಭಕ್ತಿ ಮೆರೆದರು.
ಅಯ್ಯಪ್ಪ ಸ್ವಾಮಿ ಸ್ವಾಮಿ ಮಾಲೆ ಅಯ್ಯಪ್ಪ ಮಾಲೆ ಭಗವಾನ್ ಮಾಲೆ ಭಗವತಿ ಮಾಲೆ ದೇವ ಮಾಲೆ ದೇವ ಮಾಲೆ ದೇವಿ ಮಾಲೆ ಈಶ್ವರ ಮಾಲೆ ಈಶ್ವರಿ ಮಾಲೆ ಶಕ್ತಂ ಮಾಲೆ ಶಕ್ತಿ ಮಾಲೆ ಸ್ವಾಮಿಯೇ ಅಯ್ಯಪ್ಪ
ಅಯ್ಯಪ್ಪ ಮಾಲೆ ಸ್ವಾಮಿ ಮಾಲೆ ಭಗವತಿ ಮಾಲೆ ಭಗವಾನ್ ಮಾಲೆ ದೇವಿ ಮಾಲೆ ದೇವಿ ಮಾಲೆ ದೇವ ಮಾಲೆ ಈಶ್ವರಿ ಮಾಲೆ ಈಶ್ವರ ಮಾಲೆ ಶಕ್ತಿ ಮಾಲೆ ಶಕ್ತಿ ಮಾಲೆ ಅಯ್ಯಪ್ಪ ಸ್ವಾಮಿಯೇ
ಅಯ್ಯಪ್ಪ ತಿಂದಕ
ವೀರಮಣಿ ಕಂಠನೆ
ಕಾಡಿನ ರಾಜ ಅಯ್ಯಪ್ಪ
ಓಂ ಅಯ್ಯಪ್ಪ
ಕಾಡಿನ ಮಾಲಕ ಅಯ್ಯಪ್ಪ
ಓಂ ಅಯ್ಯಪ್ಪ
ಕಂಡಿ ಸ್ವಾಮಿ ಅಯ್ಯಪ್ಪ
ಓಂ ಅಯ್ಯಪ್ಪ
ಕತ್ತಿ ಸ್ವಾಮಿ ಅಯ್ಯಪ್ಪ
ಓಂ ಅಯ್ಯಪ್ಪ
ಗಂಟಿ ಸ್ವಾಮಿ ಅಯ್ಯಪ್ಪ
ಓಂ ಅಯ್ಯಪ್ಪ
ಗದಾ ಸ್ವಾಮಿ ಅಯ್ಯಪ್ಪ
ಓಂ ಅಯ್ಯಪ್ಪ
ಗುರು ಸ್ವಾಮಿ ಅಯ್ಯಪ್ಪ
ಓಂ ಅಯ್ಯಪ್ಪ
ಬಾಬಾ ಅಯ್ಯಪ್ಪ
ಓಡಿ ಬಾ ಅಯ್ಯಪ್ಪ ಓಡಿ ಬಾ ಅಯ್ಯಪ್ಪ.
ಓಡಿ ಬಾ
ಗಂಟಿ ಸ್ವಾಮಿ ರೂಪದಲ್ಲಿ,
ಓಡಿ ಬಾ ಅಯ್ಯಪ್ಪ.
ಗಂಟಿ ಸ್ವಾಮಿ ರೂಪದಲ್ಲಿ
ಓಡಿ ಬಾ ಅಯ್ಯಪ್ಪ.
ಬಾಬಾ ಅಯ್ಯಪ್ಪ
ಓಡಿ ಬಾ ಅಯ್ಯಪ್ಪ.
ಗದಾ ಸ್ವಾಮಿ ರೂಪದಲ್ಲಿ,
ಓಡಿ ಬಾ ಅಯ್ಯಪ್ಪ.
ಗದಾ ಸ್ವಾಮಿ ರೂಪದಲ್ಲಿ
ಓಡಿ ಬಾ ಅಯ್ಯಪ್ಪ.
ಬಾಬಾ ಅಯ್ಯಪ್ಪ
ಓಡಿ ಬಾ ಅಯ್ಯಪ್ಪ.
ಗುರುಸ್ವಾಮಿ ರೂಪದಲ್ಲಿ,
ಓಡಿ ಬಾ ಅಯ್ಯಪ್ಪ.
ಗುರುಸ್ವಾಮಿ ರೂಪದಲ್ಲಿ
ಓಡಿ ಬಾ ಅಯ್ಯಪ್ಪ.
ಬಾಬಾ ಅಯ್ಯಪ್ಪ.
ಭಗವಾನೇ ಭಗವತಿಯೇ ದೇತಿ ಸ್ವಾಮಿಯೇ
ಭಗವತಿಯೇ ಭಗವಾನೇ ಕಲ್ಲು ಮುಳ್ಳು ಅಯ್ಯಪ್ಪ.
ಬೆಡ್ಶೀಟ್ ಕೊಡ್ತೀನಿ.
ಯಾರಿ ಕಾಣ
ಸ್ವಾಮಿ
ಸ್ವಾಮಿ ಕಾಣ ಸ್ವಾಮಿ ಕಂಡರು ಸ್ವಾಮಿ ಅಪ್ಪ
ಯಾರಿ ಕಾಣ
ಅಯ್ಯಪ್ಪ.
ಬಂದೇವಪ್ಪ ಗುರುವಿನ ಗುರುವೇ ಸದ್ಗುರುನಾಥ ಅಯ್ಯಪ್ಪ.
ಅಯ್ಯಪ್ಪ. ಅಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ ಹರಿಹರ ಸುತನೇ ಅಯ್ಯಪ್ಪ ಓಂ ಓಂ ಅಯ್ಯಪ್ಪ, ಓಂ ಗುರುನಾಥ ಅಯ್ಯಪ್ಪ, ಓಂ ಓಂ ಅಯ್ಯಪ್ಪ, ಹರಿಹರ ಸುತನೇ ಅಯ್ಯಪ್ಪ, ಭಕ್ತಿ ಸ್ವಾಮಿ ಅಯ್ಯಪ್ಪ, ಓಂ ಅಯ್ಯಪ್ಪ, ರಾಜ ಸ್ವಾಮಿ ಅಯ್ಯಪ್ಪ, ಓಂ ಅಯ್ಯಪ್ಪ, ಗುರು ಸ್ವಾಮಿ ಅಯ್ಯಪ್ಪ, ಓಂ ಅಯ್ಯಪ್ಪ, ಓಂ ಓಂ ಅಯ್ಯಪ್ಪ.
ಓಂ ಶ್ರೀ ಸ್ವಾಮಿ ಸೇವಾ ಅಯ್ಯಪ್ಪನ ಸೇವಾ ಟ್ರಸ್ಟ್ ವತಿಯಿಂದ ಪಾಂಡುರಂಗ ಗುರುಸ್ವಾಮಿಯವರ ಸನ್ನಿಧಾನದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತಿನ ದಿವಸ ಇರುಮುಡಿ ಪೂಜೆ ಮತ್ತು ಮಹಾಪ್ರಸಾದವನ್ನು ದಿನಾಂಕ ಆರರಂದು ನಾವು ಎಲ್ಲ ಸ್ವಾಮಿಗಳ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಟ್ಟಡ ಕಟ್ಟಲು ನಮ್ಮ ಶಿವಪುತ್ರ ಪಾಟೀಲ್ ಅವರು, ನಾಗನಹಳ್ಳಿಯವರು ನಲವತ್ತು ಬೈ ಅರವತ್ತು ಜಾಗ ಈ ಗುಡಿ ಕಟ್ಟೋ ಸಲುವಾಗಿ ಏನು ಜಾಗ ಕೊಟ್ಟಿದ್ದಾರೆ, ಅವರಿಗೆ ಎಲ್ಲ ಸ್ವಾಮಿಗಳಿಂದ ಅಭಿ ಅಭಿನಂದನೆ ಹೇಳುತ್ತಾ, ಮತ್ತು ಇವತ್ತಿನ ದಿವಸ ಎಲ್ಲ ಗುಲ್ಬರ್ಗದಿಂದ ಎಲ್ಲ ಕಡೆಯಿಂದ ಬಂದ ಎಲ್ಲ ಭಕ್ತರು ಈ ಅಯ್ಯಪ್ಪ ಸ್ವಾಮಿಯ ಇರುಮುಡಿ ಪೂಜಾ ದರ್ಶನ ಪಡೆದು ಮಹಾಪ್ರಸಾದವನ್ನು ತಗೊಳ್ತಾ ಇದ್ದಾರೆ. ಅವರು ಕೂಡ ಧನ್ಯವಾದ ಹೇಳುತ್ತಾ, ಮತ್ತು ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಟ್ಟಡ ಇನ್ನೂ ಪ್ರಮಾಣ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಕಲಬುರಗಿ ಜಿಲ್ಲೆಯ ಭಕ್ತಾದಿಗಳು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಟ್ಟಡ ಕಟ್ಟಲು ಅವರ ಕಡೆಯಿಂದ ತನು ಮನ ಧನ ಸಹಾಯದಿಂದ ಒಂದು ನಮಗೂ ಕೈ ಜೋಡಿಸಿದರೆ ನಾವು ಎಲ್ಲ ಭಕ್ತಾದಿಗಳ ಸಲುವಾಗಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಗುಡಿಯನ್ನು ಚೆನ್ನಾಗಿ ಕಟ್ಟುವ ಮೂಲಕ ನಾವು ಈ ಕಟ್ಟಡ ನಿರ್ಮಾಣವನ್ನು ಪೂರ್ಣಗೊಳ್ಳಬೇಕಂತ ಎಲ್ಲ ಸೇರಿ ಮಾಡ್ತಾ ಇದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ತನು ಮನದಿಂದ ಸಹಾಯ ಮಾಡಬೇಕನ್ನೋದು ಸ್ವಾಮಿ ಓಂ ಶ್ರೀ ಸ್ವಾಮಿ ಸೇವಾ ಅಯ್ಯಪ್ಪ ಟ್ರಸ್ಟ್ ವತಿಯಿಂದ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇವೆ. ನಮಸ್ಕಾರ.
ದಿವಸ ನಮ್ಮ ನಾಗನಹಳ್ಳಿ ಕ್ರಾಸಿನ ಹತ್ರ ನಮ್ಮ ದೇವಸ್ಥಾನ ಶ್ರೀ ಸ್ವಾಮಿ ಶರಣಮಯ್ಯಪ್ಪ ದೇವಸ್ಥಾನದ ಕಟ್ಟಡಕ್ಕಾಗಿ ಎಲ್ಲ ನನ್ನ ತಂದೆ ತಾಯಿ ಮತ್ತು ಅಕ್ಕ ತಂಗಿಯರ ಹತ್ರ ತನು ಮನ ಧನದಿಂದ ಕಳಕಳಿಯ ತನು ಮನ ಧನದಿಂದ ಸೇವೆ ಆಗಬೇಕಂತ ಕಳಕಳಿಯಲ್ಲಿ ಕೇಳ್ಕೊತೇನೆ. ಇನ್ನು ಮತ್ತು ಮುಂದಿನ ಬರುವ ದಿವಸದಲ್ಲಿ ನಮ್ಮ ಅಯ್ಯಪ್ಪ ಸ್ವಾಮಿ ಸನ್ನಿಧಾನ ಮತ್ತು ಗುಡಿಯನ್ನು ಇನ್ನೂ ಹೆಚ್ಚಿನಾಗಿ ನಮ್ಮ ಪಾಂಡುರಂಗ ಗುರುಸ್ವಾಮಿ ಅವರ ನೇತೃತ್ವದಲ್ಲಿ ಹೆಚ್ಚಿನಾಗಿ ಡೆವಲಪ್ ಮಾಡಬೇಕೆನ್ನುವ ಕಳಕಳಿಯಲ್ಲಿ ಎಲ್ಲ ನಮ್ಮ ಗುಲ್ಬರ್ಗ ಜನತೆಯಲ್ಲಿ ಕಳಕಳಿಯ ರಿಕ್ವೆಸ್ಟ್ ಮಾಡ್ಕೋತೀನಿ.
ಈ ಸಂದರ್ಭದಲ್ಲಿ ಗುರುಸ್ವಾಮಿ ಪಾಂಡುರಂಗ ಸ್ವಾಮಿ, ದೇವೇಂದ್ರಪ್ಪ, ಶರಣು, ಬಸವರಾಜ್, ಅಜಿತ್ ಸಿಂಗ್, ರಾಜಶೇಖರ್ ಸ್ವಾಮಿ, ಸಚಿನ್ ಸಳಲ್, ಸಂತೋಷ್, ದತ್ತಾಸ್ವಾಮಿ, ಹರೀಶ್, ಸಂಗಪಾಲ್ ಹಾಗೂ ಅನೇಕ ಮಾಲಾಧಾರಿಗಳು, ಅಪಾರ ಪ್ರಮಾಣದ ಅಯ್ಯಪ್ಪ ಭಕ್ತರು ಉಪಸ್ಥಿತರಿದ್ದರು. Bureau report, in Gulbarga news.